ಹಾಯ್ ಫ್ರೆಂಡ್ಸ್, ಇವತ್ತು ಋತುಚಕ್ರ ಅಥವಾ ಮೆನ್ಸ್ಟ್ರೋಲ್ ಸೈಕಲ್ ಮತ್ತು ಫರ್ಟಿಲಿಟಿಗೆ ಸಂಬಂಧಿಸಿದಂತೆ, ಅಂದರೆ ನಾವು ಗರ್ಭ ಧರಿಸೋಕೆ ಪ್ರಯತ್ನ ಮಾಡುವಾಗ ಇದರ ಮಹತ್ವ ಏನು, ಯಾವಾಗ ನಾವು ಇಂಟರ್ ಕೋರ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ಡೀಟೇಲ್ ಆಗಿ ತಿಳಿಸ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಕೊನೆಯವರೆಗೆ ನೋಡಿ. ಮೊಟ್ಟ ಮೊದಲನೇದಾಗಿ, ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಮೆನ್ಸ್ಟ್ರೋಲ್ ಸೈಕಲ್ ಸುಮಾರು 28ರಿಂದ 30 ದಿವಸ ಇರ್ತದೆ. ಓಕೆ, ಬಟ್ ಒಂದು 4 ದಿವಸ ಹೆಚ್ಚು ಕಡಿಮೆ ಆದರೂ ಕೂಡ ಅದೇ ರೆಗ್ಯುಲರ್ ಆಗಿ, ಉದಾಹರಣೆಗೆ ಕೆಲವರಿಗೆ 24 ದಿವಸಕ್ಕೆ ಬರ್ತಾ ಇದೆ ಪ್ರತಿ ತಿಂಗಳ, ಅಥವಾ ಕೆಲವರಿಗೆ 35 ದಿವಸಕ್ಕೆ ರೆಗ್ಯುಲರ್ ಸೈಕಲ್ ಆಗ್ತಾ ಇದೆ. So there is no problem. Okay, so ನಾವು ರೇಂಜ್ ಏನು ಇಟ್ಕೋಬೇಕಂದ್ರೆ 21 ದಿವಸದಿಂದ 40 ದಿವಸದವರೆಗೂ ನಿಮಗೆ ರೆಗ್ಯುಲರ್ ಆಗಿ ಬರ್ತಾ ಇದ್ರೆ ಸಾಕು. That is more important. 28 ದಿವಸಕ್ಕೆ ಆಗಬೇಕು, 30 ದಿವಸಕ್ಕೆ ಆಗಬೇಕು, ಅಥವಾ ಕ್ಯಾಲೆಂಡರ್ ಉದಾಹರಣೆಗೆ ಪ್ರತಿ ತಿಂಗಳ 4ನೇ ತಾರೀಕಿಗೆ ಬರ್ತಾ ಇತ್ತು, ಇವತ್ತು 5ನೇ ತಾರೀಕು ಬಂದಿದೆ, ಇದರಿಂದ ಏನಾದರೂ ತೊಂದರೆನಾ? So usually no problem. Okay, ಹಾರ್ಮೋನುಗಳು ಸ್ವಲ್ಪ ಏರುಪೇರು ಆಗೋದ್ರಿಂದ ಆ ನಂತರ ಪ್ರತಿಯೊಬ್ಬರಿಗೂ ಈ ಪ್ರಕ್ರಿಯೆ ಸ್ವಲ್ಪ ಚೇಂಜ್ ಆಗೋದ್ರಿಂದ 2-3 ದಿನಗಳು, 4-5 ದಿನಗಳು ಹೆಚ್ಚು ಕಡಿಮೆ ಆಗೋದು ಸಹಜ. So that is normal. Okay, ಅದು ನಿಮಗೆ ಗೊತ್ತಿರಬೇಕು. ಸೊ ನಾವು ಈ ಮುಟ್ಟಿನ ಪ್ರಕ್ರಿಯೆ, ಈ ಋತುಚಕ್ರವನ್ನು ನಾವು ಹೇಗೆ ಡಿವೈಡ್ ಮಾಡ್ತೀವಿ ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ಮೆನ್ಸ್ಟ್ರಲ್ ಫೇಸ್, ಅಂದ್ರೆ ನಾವು <clears throat> ಎಷ್ಟು ದಿವಸ ಬ್ಲೀಡಿಂಗ್ ಆಗ್ತೀವಿ ಅಂತ. ಇದು 1 ದಿವಸದಿಂದ 5 ದಿವಸದವರೆಗೂ ನಾರ್ಮಲ್. ಕೆಲವರಿಗೆ ಒಂದೇ ದಿವಸ ಬ್ಲೀಡಿಂಗ್ ಆಗುತ್ತೆ, ಕೆಲವರಿಗೆ 2 ದಿವಸ ಬ್ಲೀಡಿಂಗ್ ಆಗುತ್ತೆ, ಕೆಲವರಿಗೆ 5ನೇ ದಿವಸದವರೆಗೂ ಸ್ವಲ್ಪ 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 ಬ್ಲೀಡಿಂಗ್ ಆಗ್ತಾ ಇರುತ್ತೆ. That is absolutely normal. Okay, ಒಂದು ಋತುಚಕ್ರದ ಸಮಯದಲ್ಲಿ up to 70 ml blood loss ಆಗೋದು ಕಾಮನ್. ಓಕೆ, ಸೊ ಅದಕ್ಕಿಂತ ಜಾಸ್ತಿ ಆದರೆ ಇದು ಅಬ್ನಾರ್ಮಲ್. ಆ ನಂತರ ತಾವು ಕ್ಲಾಟ್ಸ್ ಪಾಸ್ ಮಾಡ್ತಾ ಇದ್ರೆ, ಪ್ರತಿ ಸಾರಿ ತೀರಾ ಹೆಚ್ಚು ಹೊಟ್ಟೆ ನೋವು ಆಗ್ತಾ ಇದ್ರೆ, ಅಥವಾ ಋತುಚಕ್ರದ ಸಮಯದಲ್ಲಿ ಹೊಟ್ಟೆ ನೋವು ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಇದ್ರೆ, that is abnormal. But otherwise ನೀವು ಅದೇ ಪ್ಯಾಟರ್ನಲ್ಲಿದ್ದು ಸುಮಾರು 1ರಿಂದ 5 ದಿವಸ, 6 ದಿವಸದವರೆಗೂ ನಾರ್ಮಲ್ ಬ್ಲೀಡಿಂಗ್ ಆಗ್ತಾ ಇದ್ರೆ, ಅಂದರೆ ದಿನಕ್ಕೆ 1 ಅಥವಾ 2 ಪ್ಯಾಡ್ ಚೇಂಜ್ ಮಾಡ್ತಾ ಇದ್ದೀರಾ, ಅಥವಾ ಮೊದಲು 2-3 ದಿವಸಗಳು ಒಂದು 3-4 ಪ್ಯಾಡ್ ಚೇಂಜ್ ಮಾಡಿ ಆ ನಂತರ ಒಂದು ಪ್ಯಾಡೋ 2 ಪ್ಯಾಡೋ ಚೇಂಜ್ ಆಗ್ತಾ ಇದ್ರೆ ಇದರಿಂದ ತಮಗೇನು ತೊಂದರೆ ಇಲ್ಲ. It's called menstrual phase. ನಿಮಗೆ ತೀರಾ ಹೊಟ್ಟೆ ನೋವು ಇದ್ರೆ ಅಥವಾ ಪ್ರತಿ ಸಾರಿ ಹೊಟ್ಟೆ ನೋವು ಜಾಸ್ತಿ ಆಗ್ತಾರೆ, ನಾ ಈ ಮೊದಲು ಹೇಳ್ದಂಗೆ ತಾವು ಒಂದು ಚೆಕಪ್ ಮಾಡಿಸ್ಕೊಂಡು ಬೇರೆ ಸಮಸ್ಯೆಗಳೆಲ್ಲ, ಉದಾಹರಣೆಗೆ ಫೈಬ್ರಾಯ್ಡ್ ಇದ್ದಿರ್ಬೋದು, ಅಥವಾ ಎಂಡೋಮೆಟ್ರಿಯೋಸಿಸ್ ಇದ್ದಿರ್ಬೋದು, ಅಡಿನೋಮಯಾಸಿಸ್ ಇದ್ದಿರ್ಬೋದು, ಇದು ಯಾವುದೇ ಸಮಸ್ಯೆಗಳು ಇಲ್ಲ ಅಂತೇಳಿ ತಾವು ಖಾತ್ರಿ ಪಡಿಸ್ಕೊಳ್ಳೋದು ಒಳ್ಳೆಯದು. ನಂತರ ಪ್ರಾರಂಭ ಆಗೋದು ನಾವು ಫಾಲಿಕ್ಯುಲರ್ ಫೇಸ್ ಅಂತ ಹೇಳ್ತೀವಿ. ಅಂದರೆ ಸುಮಾರು 3ರಿಂದ 5ನೇ ದಿವಸದಿಂದ ಪ್ರಾರಂಭ ಆಗಿ ಅಪ್ ಟು 12, 13, 14 ದಿವಸದವರೆಗೂ ನಾವು ಫಾಲಿಕ್ಯುಲರ್ ಫೇಸ್ ಅಂತ ಹೇಳ್ತೀವಿ. ಏನಿದು ಫಾಲಿಕ್ಯುಲರ್ ಫೇಸ್ ಅಂದರೆ, ತಮ್ಮ ಅಂಡಾಶಯದಲ್ಲಿ ಅಂದರೆ ಓವರಿಯಲ್ಲಿ ಈ ಸಮಯದಲ್ಲಿ ಅಂಡಾಣುಗಳು ಬೆಳೀತಾ ಇರ್ತದೆ. ತಾವು ಫಾಲಿಕ್ಯುಲರ್ ಡೆವಲಪ್ಮೆಂಟಲ್ ಸ್ಟೇಜ್ ಅಂತ ಹೇಳ್ತೀವಿ. ಸೊ ಈ ಸಮಯದಲ್ಲಿ ಅಂಡಾಣು ಬೆಳೀತಿರ್ಬೇಕಾದ್ರೆ ನಾವು ಸ್ಕ್ಯಾನ್ ಮಾಡಿದ್ರೆ 1 ಅಥವಾ 2 ಫಾಲಿಕಲ್ಗಳು ಡೆವಲಪ್ ಆಗ್ತದೆ. ನಾನು ಹೇಳ್ತಿರೋದು ನ್ಯಾಚುರಲ್ ಸೈಕಲಲ್ಲಿ. ಸೊ IUI IVF ಅಲ್ಲಿ ಜಾಸ್ತಿ ಫಾಲಿಕಲ್ ರಿಲೀಸ್ ಆಗೋಕ್ಕೆ ನಾವು ಮಾತ್ರೆ ಇಂಜೆಕ್ಷನ್ ಕೊಟ್ಟಿರ್ತೀವಿ, ಹಾಗಾಗಿ ಜಾಸ್ತಿ ಫಾಲಿಕಲ್ ಕಾಣಬಹುದು. ಬಟ್ ಯೂಶುವಲಿ 1 ಅಥವಾ 2 ಫಾಲಿಕಲ್ ಪ್ರತಿ ಸಲ ಡೆವಲಪ್ ಆಗೋದು ನಾರ್ಮಲ್. ಸೊ ಪ್ರತಿ ಸೈಕಲಲ್ಲಿ ಒಂದು ಎಗ್ ರಿಲೀಸ್ ಆಗ್ತದೆ. ಸೊ ಈ ಫಾಲಿಕ್ಯುಲರ್ ಫೇಸಲ್ಲಿ ಈಸ್ಟ್ರೋಜನ್ ಅಂತಕ್ಕಂಥ ಹಾರ್ಮೋನು ಜಾಸ್ತಿ ಪ್ರಮಾಣದಲ್ಲಿ ಬಿಡುಗಡೆ ಆಗ್ತಿರ್ತದೆ. ಈ ಸಮಯದಲ್ಲಿ ನಿಮ್ಮ ದೇಹದಲ್ಲಿ ಏನಾಗ್ತದೆ ಅಂತಂದ್ರೆ, ನಾವು ವೆಜೈನದಲ್ಲಿ ಅಂದ್ರೆ ಯೋನಿ ದ್ವಾರದಲ್ಲಿ ಇರ್ತಕ್ಕಂಥ ವೈಟ್ ಡಿಸ್ಚಾರ್ಜ್ ನೀರು ನೀರಾಗಿರ್ತದೆ. ಅಂದ್ರೆ ಒಂಥರ ಲೋಳೆ ಸರದ ಥರ ನೀರು ನೀರಾಗಿರ್ತದೆ. ತಾವು ಓವುಲೇಷನ್ ಸಮಯದಲ್ಲಿ ಅಂದ್ರೆ ಇನ್ನೇನು ಫಾಲಿಕ್ಯುಲರ್ ಫೇಸ್ ಮುಗಿತಾ ಬಂತು, ಇನ್ನೇನು ಎಗ್ ರಿಲೀಸ್ ಆಗ್ತದೆ ಅನ್ನೋ ಸಮಯದಲ್ಲಿ ತಮ್ಮ ಆಲ್ಮೋಸ್ಟ್ ಲೈಕ್ ಒಂದು ನಾವು ಈ ಅಲೋವೆರಾನ ಜೆಲ್ಲನ್ನ ಹೇಗೆ ನಾವು ಸ್ಟ್ರೆಚ್ ಮಾಡ್ಬೋದು, ಆ ಥರ ತಮ್ಮ ವಜೈನಲ್ ಸೆಕ್ರೇಷನ್ ಸ್ಟ್ರೆಚ್ ಆಗುತ್ತೆ. ಇದು ಯಾಕೆ ಅಂದರೆ ಸೈಂಟಿಫಿಕ್ ರೀಸನ್ ಇದೆ. ಈ ಈಸ್ಟ್ರೋಜನ್ ಹಾರ್ಮೋನ್ ಏನಿದೆಯಲ್ಲ, ತಮ್ಮ ಸಂಗಾತಿಯ ಸ್ಪರ್ಮ್ಗಳು ಮೇಲಕ್ಕೆ ಹೋಗೋಕ್ಕೆ ಹೆಲ್ಪ್ ಆಗ್ತದೆ. Most of the secretion is from cervix and vagina. Okay, ಇನ್ನೊಂದು ವಿಷಯ ಏನಂತಂದ್ರೆ, <clears throat> ಈ ಸಮಯದಲ್ಲಿ ಕೆಲವರು ನನಗೆ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗ್ತಿದೆ ಅಂತ ಬರ್ತಾರೆ. ಇದು ಕೂಡ ಕಾಮನ್. ಯಾಕಂತಂದ್ರೆ ಈ ಸಮಯದಲ್ಲಿ ತಮಗೆ ಇಂಟರ್ ಕೋರ್ಸ್ ಅಂದ್ರೆ ಸೆಕ್ಸ್ ಅಲ್ಲಿ ಆಸಕ್ತಿ ಜಾಸ್ತಿ ಆಗೋ ಸಾಧ್ಯತೆಗಳಿರ್ತದೆ. ಸೊ ಆ ಸಮಯದಲ್ಲಿ ಈವನ್ ಉದ್ರೇಕ ಕೂಡ ನಿಮಗೆ ವೈಟ್ ಡಿಸ್ಚಾರ್ಜ್ ಅನ್ನ ಜಾಸ್ತಿ ಮಾಡ್ಬೋದು. ಆ ವೈಟ್ ಡಿಸ್ಚಾರ್ಜ್ ಈ ಮೊದಲು ನಾನು ಡೀಟೇಲ್ ವಿಡಿಯೋ ಮಾಡಿದ್ದೇನೆ. ಸ್ಮೆಲ್ ಇಲ್ಲ ಅಥವಾ ಇಚ್ಚಿಂಗ್ ಇಲ್ಲ ತಮಗೆ, ಅಂದ್ರೆ ತುರಿಕೆ ಇಲ್ಲ ಅಥವಾ ಇಬ್ರು ಗಂಡ ಹೆಂಡತಿ ಸೇರಿದಾಗ ಹೊಟ್ಟೆ ನೋವಿಲ್ಲ ಅಂದ್ರೆ ನೀವು ಈ ವೈಟ್ ಡಿಸ್ಚಾರ್ಜ್ ಬಗ್ಗೆ ಚಿಂತೆ ಮಾಡ್ತಕ್ಕಂಥ ಕಾರಣ ಇಲ್ಲ. So this is follicular phase. So ಈ ಫಾಲಿಕ್ಯುಲರ್ ಫೇಸ್ ಮುಗಿದ ತಕ್ಷಣ ನೆಕ್ಸ್ಟ್ 2, 3, 4 ದಿವಸಗಳ ಕಾಲ ನಾವು ಓವುಲೇಷನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಅಂದ್ರೆ ಅಂಡಾಣು ಬಿಡುಗಡೆ ಪ್ರಕ್ರಿಯೆ. ಸೊ ಈ ಸಮಯದಲ್ಲಿ ಅಂಡಾಣು ಬಿಡುಗಡೆ ಪ್ರಕ್ರಿಯೆ ಸಮಯದಲ್ಲಿ ತಮಗೆ ಹೊಟ್ಟೆ ನೋವು ಸ್ವಲ್ಪ ಪ್ರಮಾಣದಲ್ಲಿ ಆಗೋ ಸಾಧ್ಯತೆ ಇರ್ತದೆ. ಕೆಲವರಿಗೆ ಮೈ ಬಿಸಿಯಾದಂತೆ ಫೀಲಿಂಗ್ ಆಗ್ತದೆ, ಯಾಕಂದ್ರೆ ಬಾಡಿ ಟೆಂಪರೇಚರ್ ಒಂದು ಅರ್ಧ ಡಿಗ್ರಿ ಜಾಸ್ತಿ ಆಗ್ತದೆ ಈ ಸಮಯದಲ್ಲಿ ಓವುಲೇಷನ್ ಟೈಮಲ್ಲಿ. ಆ ನಂತರ ಈ ಓವುಲೇಷನ್ ಸಮಯ ಮುಗಿದ ನಂತರ ಪ್ರಾರಂಭ ಆಗೋದು ನಾವು ಲೂಟಿಯಲ್ ಫೇಸ್ ಅಂತ ಹೇಳ್ತೀವಿ. ಅಂದ್ರೆ ಲೂಟಿಯಲ್ ಫೇಸ್ ಅಂದ್ರೆ ತಾವು ಅಂಡಾಣು ರಿಲೀಸ್ ಆಗಿರ್ತದೆ, ಅವಾಗ ಓವರಿಯಲ್ಲಿ ಕಾರ್ಪಸ್ ಲೂಟಿಯಂ ಅಂತ ಫಾರ್ಮ್ ಆಗಿರ್ತದೆ, ಅಂದ್ರೆ ಒಂಥರ ತಗ್ಗು ಬಿದ್ದಿರ್ತದೆ ಅಲ್ಲಿ. ಈ ಕಾರ್ಪಸ್ ಲೂಟಿಯಂ ಏನಿರ್ತದಲ್ಲ, ಈಸ್ಟ್ರೋಜನ್ ಜೊತೆ ಜೊತೆಗೆ ಪ್ರೊಜೆಸ್ಟ್ರಾನ್ ಕೂಡ ಸೆಕ್ರೇಟ್ ಮಾಡ್ತದೆ. ಆ ಸಮಯದಲ್ಲಿ ತಮ್ಮ ಯೋನಿ ದ್ವಾರದ ಡಿಸ್ಚಾರ್ಜ್ ಏನಿರ್ತದಲ್ಲ, ಈ ನಾನು ಹೇಳಿದ ಥರ ಲೋಳೆ ಸರ ಥರ ಮುಗಿದು ಒಂದು ರೀತಿ ಮೊಸರು ಮೊಸರಾಗಿ ಅಥವಾ ತಾವು ಸ್ಟ್ರೆಚ್ ಮಾಡೋಕ್ಕಾಗೋದಿಲ್ಲ, ಒಂಥರ ಪೇಸ್ಟ್, ಸ್ವಲ್ಪ ಪ್ರಮಾಣದಲ್ಲಿ ಪೇಸ್ಟ್ ಥರ ಆಗಿರ್ತದೆ. So that is also common. So again discharge ಇಲ್ಲ, ಸ್ಮೆಲ್ ಇಲ್ಲ, ಪೇನ್ ಇಲ್ಲ ಅಂದರೆ ನೀವು ಈ ಡಿಸ್ಚಾರ್ಜ್ ಬಗ್ಗೆ ಕೂಡ ತಾವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈ ಅಗೇನ್ ಲೂಟಿಯಲ್ ಫೇಸ್ ಮುಗಿದ ನಂತರ ಈ ಲೂಟಿಯಲ್ ಫೇಸ್ ಕೂಡ 12ರಿಂದ 15 ದಿವಸ ಇರ್ತದೆ. ಅದಾದ ನಂತರ ಅಗೇನ್ ತಾವು ಪ್ರೆಗ್ನೆಂಟ್ ಆದರೆ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗ್ತದೆ, ಪ್ರೆಗ್ನೆನ್ಸಿ ಆಗದಿದ್ರೆ ಮತ್ತೆ ನಮಗೆ ಮೆನ್ಸ್ಟ್ರುಯೇಷನ್ ಬರ್ತದೆ ಅಥವಾ ಮುಟ್ಟಾಗ್ತೀರಿ. ಸೊ ಇದು ಒಂದು ಋತುಚಕ್ರದ ಒಂದು ಸೈಕಲ್. ಸೊ ಈಗ ಇಂಪಾರ್ಟೆಂಟ್ ಕ್ವೆಶನ್ ಇರೋದೇನಂತಂದ್ರೆ, ನಾವು ಈ ಸಮಯದಲ್ಲಿ ಯಾವ ಸಮಯದಲ್ಲಿ ನಾವು ಇಂಟರ್ ಕೋರ್ಸ್ ಮಾಡಿದರೆ ಅಥವಾ ಸೆಕ್ಸ್ ಮಾಡಿದರೆ ಒಳ್ಳೆಯದು, ಯಾವ ಸಮಯದಲ್ಲಿ ಪ್ರೆಗ್ನೆನ್ಸಿ ಆಗ ಸಾಧ್ಯತೆಗಳಿರ್ತದೆ. ಸೊ ನ್ಯಾಚುರಲ್ ಎಲ್ಲರೂ ಹೇಳೋದೇನೆಂದರೆ, ಓವುಲೇಷನ್ ಆಗೋ ಸಮಯದಲ್ಲಿ, ಅಂದರೆ ಈ ಸುಮಾರು ಮುಟ್ಟಾದ 12ನೇ ದಿವಸದಿಂದ 17-18ನೇ ದಿವಸದವರೆಗೂ ನೀವು ಇಂಟರ್ ಕೋರ್ಸ್ ಮಾಡಿ, ಆ ಸಮಯದಲ್ಲಿ ನಿಮಗೆ ಪ್ರೆಗ್ನೆನ್ಸಿ ಆಗ ಸಾಧ್ಯತೆ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರೆ, that is everybody gives, that is true also. But ನಾನು ಹೇಳೋದೇನು ಗೊತ್ತಾ, ನೀವು ಒಂದು ಸಲ ಮುಟ್ಟು ಮುಗಿದ ಮೇಲೆ, ಅಂದರೆ ಮೆನ್ಸ್ಟ್ರುಯೇಷನ್ ಫೇಸ್ ಮುಗಿದ ತಕ್ಷಣ ತಾವು ವಾರದಲ್ಲಿ 3ರಿಂದ 4 ದಿವಸ ಕಂಟಿನ್ಯೂಸ್ ಆಗಿ ಸೇರ್ತಾ ಇರೋದು ಒಳ್ಳೆಯದು. ವೈ, ಯಾಕೆ ಹೇಳ್ತೀನಿ ನಾನಿದ್ದಾರೆ, ಮೊಟ್ಟ ಮೊದಲನೇದಾಗಿ ನೀವು ಅದೇ ಸಮಯದಲ್ಲಿ ಇಂಟರ್ ಕೋರ್ಸ್ ಮಾಡಬೇಕು ಅಂತ ಹೋದಾಗ ಎಷ್ಟೋ ಸಾರಿ ಗಂಡಸರಿಗೆ ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಅಂತ ಆಗ್ತದೆ, ಆ ಸಮಯದಲ್ಲಿ ಸೇರೋಕೆ ಆಗೋದಿಲ್ಲ. ಸೊ ನೀವು ಆ ಕ್ಯಾಲೆಂಡರ್ನ ಮರೆತು ವಾರದಲ್ಲಿ 2ರಿಂದ 3 ಸಲ ನಿಮ್ಮ ಸಂಬಂಧ ಚೆನ್ನಾಗಿರೋಕ್ಕೆ, ತಮ್ಮ ಇಂಟಿಮೆಸಿ ಚೆನ್ನಾಗಿರೋಕ್ಕೆ ಈ ಥರ ತಾವು ವಾರದಲ್ಲಿ 3 ಸಲ ಸೇರೋದ್ರಿಂದ ಮೊಟ್ಟ ಮೊದಲನೇದಾಗಿ ತಮ್ಮ ಇಂಟಿಮೆಸಿ ಚೆನ್ನಾಗಿರ್ತದೆ. ಆನಂತರ ಸ್ಟ್ರೆಸ್ ಆಗೋದಿಲ್ಲ ಇಬ್ಬರಿಗೂ, ಗಂಡಗೂ ಆಯಿತು ಹೆಂಡತಿಗೂ ಆಗೋದು ಸ್ಟ್ರೆಸ್ ಆಗೋದಿಲ್ಲ. ಮೂರನೇದು ಇಂಪಾರ್ಟೆಂಟ್ ಏನಂದರೆ, ವಾರದಲ್ಲಿ 3ರಿಂದ 4 ಸಲ ಎಜಾಕ್ಯುಲೇಟ್ ಮಾಡೋದ್ರಿಂದ ಗಂಡಸರಲ್ಲಿ ಹೊಸ ಹೊಸ ಸ್ಪರ್ಮ್ಗಳು ಉತ್ಪತ್ತಿಯಾಗಿ ಹೊರಗಡೆ ಬರ್ತವೆ. ಸೊ ಸ್ಪರ್ಮ್ಗಳು ಉತ್ಪತ್ತಿ ಆಗ್ತಾನೆ ಇರ್ತವೆ, ಆದರೆ ಅದು ಎಜಾಕ್ಯುಲೇಟ್ ಆಗದಿದ್ರೆ, ಹೊರಗಡೆ ಬರದೇ ಇದ್ರೆ ಡೆಡ್ ಸ್ಪರ್ಮ್ಸ್ ಅಂದರೆ ಟೆರಟೋಝೋಸ್ಪರ್ಮಿಯಾ ಅಂತಕ್ಕಂಥ ತಾವು ರಿಪೋರ್ಟಲ್ಲಿ ನೋಡಿರ್ತೀರಿ. ಸೊ ಡೆಡ್ ಸ್ಪರ್ಮ್ಗಳು ಜಾಸ್ತಿ ಆಗ್ತದೆ. ಹಾಗಾಗಿ ತಾವು ಈ ಸಂಪೂರ್ಣ ಋತುಚಕ್ರದಲ್ಲಿ ವಾರದಲ್ಲಿ 3ರಿಂದ 4 ಸಲ ಇಂಟರ್ಕೋರ್ಸ್ ಮಾಡ್ಕೊತ ಇರೋದು ಒಳ್ಳೆಯದು. ಆನಂತರ ಕೆಲವು ಇಂಪಾರ್ಟೆಂಟ್ ಈ ಋತುಚಕ್ರದ ಸಮಯದಲ್ಲಿ ನಾವು ಏನು ಮಾಡ್ಬೋದು, ಏನು ಮಾಡಬಾರ್ದು, ನಾವು ಯಾವ ಥರ ಊಟ ಮಾಡಬೇಕು, ಈ ಥರ ಎಲ್ಲ ಕೆಲವು ಪ್ರಶ್ನೆಗಳಿರ್ತದೆ. ಮೊಟ್ಟ ಮೊದಲನೇದಾಗಿ ಈ ಮೆನ್ಸ್ಟ್ರುಯೇಷನ್ ಸಮಯದಲ್ಲಿ ಸ್ವಲ್ಪ ಮೂಡ್ ಡಿಸ್ಟರ್ಬೆನ್ಸ್ ಆಗೋದು ಕಾಮನ್. ಓಕೆ, ಕೆಲವ್ರಿಗೆ ಆಗ್ತದೆ, ಕೆಲವ್ರಿಗೆ ಆಗೋದಿಲ್ಲ. ಸೊ ಈ ಸಮಯದಲ್ಲಿ ತೀರಾ ಸ್ಟ್ರೆಸ್ಫುಲ್ ಕೆಲಸಗಳನ್ನು ಮಾಡೋಕೆ ಹೋಗ್ಬೇಡ್ರಿ. ಅಂದರೆ ನಾನು ಹೇಳ್ತಿರೋದು ಫಿಸಿಕಲ್ ಕೆಲಸ ಅಲ್ಲ, ಬೇರೆ ಯಾವುದೇ ತೀರಾ ಸ್ಟ್ರೆಸ್ ಕೊಡೋಂಥ ಸಮಯ ಇದ್ದರೆ, ಕೆಲಸಗಳಿದ್ರೆ ಅದನ್ನು ಬೇಕಿದ್ರೆ ತಾವು ಪೋಸ್ಟ್ಪೋನ್ ಮಾಡ್ಬೋದು. ಒಂದು ಸಾರಿ ತಮಗೆ ಬ್ಲೀಡಿಂಗ್ ಕಂಟ್ರೋಲ್ ಆದಮೇಲೆ, ಒಂದು ಸಾರಿ ತಮಗೆ ಈ ಸ್ಟ್ರೆಸ್ ತಡ್ಕೊಳ್ಳೋಂಥ ಒಂದು ಮೆಂಟಾಲಿಟಿ ಬಂದಮೇಲೆ you can attempt. ಫುಡ್ಡಲ್ಲಿ ಆ್ಯಕ್ಚುಲಿ ಜಾಸ್ತಿ ವೇರಿಯೇಷನ್ ಏನಿರೋದಿಲ್ಲ. ಏನಂತಂದರೆ ತಾವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಾ ಇದ್ರೆ ಎರಡನೇ ಹಂತದಲ್ಲಿ ಅಂದರೆ ಲೂಟಿಯಲ್ ಫೇಸಲ್ಲಿ ಸ್ವಲ್ಪ ತಮಗೆ ಈಸಿ ಆಗ್ತದೆ, ಆ ಫಾಲಿಕ್ಯುಲರ್ ಫೇಸಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. Okay, so but if you are comfortable you can continue to do intermittent fasting.
ಓವರಾಲ್ ಹೆಲ್ತ್ಗಾಗಿ ನಾನೇನು ಡಯಟ್ ಈ ಮೊದಲು ವಿಡಿಯೋಗಳಲ್ಲಿ ಅಡ್ವೈಸ್ ಮಾಡಿದ್ದೀನಿ, ತಾವು ಅದನ್ನೇ ಕಂಟಿನ್ಯೂ ಮಾಡ್ಬೋದು. ಆ ನಂತರ ಮುಟ್ಟಿನ ಸಮಯದಲ್ಲಿ ತೀರಾ ನೋವಿದ್ರೆ ತಾವು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಅಂತೆ ಮೆಡಿಕೇಶನ್ಸ್ನ ತಾವು ತಗೋಬೋದು. ಆ ನಂತರ ನಾವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ರೆ ನಾವು ಇಂಟರ್ ಕೋರ್ಸ್ ಆದಮೇಲೆ ರೆಸ್ಟ್ ಮಾಡಬೇಕಾ, ಆಫೀಸಿಗೆ ರಜೆ ಹಾಕ್ಲಾ ಅಂತೆಲ್ಲ ಕೇಳ್ತಿರ್ತಾರೆ. ಅದರಿಂದ ಏನೂ ಉಪಯೋಗ ಆಗೋದಿಲ್ಲ. ಸೊ ತಾವು ಯಾವುದೇ ಸಮಯದಲ್ಲೂ ತಮಗೆ ದೇಹಕ್ಕೆ ದಣಿವಾದರೆ, ಬೇರೆ ಏನಾದರೂ ಕಾರಣಗಳಿದ್ರೆ ಮಾತ್ರ ರಜೆ ಹಾಕಿ, ಬೇರೆ ಸಮಯದಲ್ಲಿ ರಜೆ ಹಾಕೋಕೆ ಅವಶ್ಯಕತೆ ಇರೋದಿಲ್ಲ. ಓಕೆ, ತಮಗೆ ಇನ್ನೇನಾದರೂ ಡೌಟ್ಗಳಿದ್ರೆ ದಯವಿಟ್ಟು ಚಾನಲಲ್ಲಿ ಕೇಳ್ರಿ. ನಾನು ಸಮಯ ಸಿಕ್ಕಾಗ ಉತ್ತರಿಸೋಕೆ ಪ್ರಯತ್ನ ಮಾಡ್ತೀನಿ. Thank you.